ಈ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯ ಹಿಂದೂ ದೇವಾಲಯ ಅಲ್ಲವಂತೆ, ಅದೊಂದು ಜೈನ ಬಸದಿಯಂತೆ. ಹೌದಾ? ಹೇ, ಹಾಗೇನಿಲ್ಲ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯ ಹಿಂದೂಗಳದ್ದೇ, ಆದರೆ ಅದರ ಆಡಳಿತವನ್ನ ಮಾತ್ರ ಜೈನರು ನೋಡ್ಕೊಳ್ತಾ ಇದ್ದಾರೆ. ಏ ಶೆಟ್ಟಿ, ನೀನು ಅದೆಷ್ಟು ಸುಳ್ಳುಗಳನ್ನ ಹೇಳ್ತೀಯ? ಈ ಸರ್ಕಾರಿ ದಾಖಲೆಗಳನ್ನ ತೆಗೆದು ನೋಡಿದ್ರೆ ಸರ್ಕಾರಿ ದಾಖಲೆಗಳಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯ ಜೈನ ಸಮುದಾಯಕ್ಕೆ ಸೇರಿರುವಂತಹ ದೇವಾಲಯ ಅಂತ ಗುರುತಿಸಲಾಗಿದೆ. ನೀನ್ ನೋಡಿದ್ರೆ ನಮ್ಮ ಹಿಂದೂ ದೇವಾಲಯ ಅಂತ ಹೇಳ್ತಾ ಇದ್ಯಾ. ಊನಪ್ಪ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯ ನಮ್ಮ ಹಿಂದೂ ದೇವಾಲಯನೇ. ಧರ್ಮಸ್ಥಳದಲ್ಲಿ ಯಾವ ದೇವರಪ್ಪ ಇರೋದು? ಧರ್ಮಸ್ಥಳದಲ್ಲಿ ಇರುವಂತಹದ್ದು ಮಂಜುನಾಥ ಸ್ವಾಮಿ. ಮಂಜುನಾಥ ಸ್ವಾಮಿ ಯಾವ ಧರ್ಮದ ದೇವರು? ಮಂಜುನಾಥ ಸ್ವಾಮಿ ಹಿಂದೂ ಧರ್ಮದ ದೇವರು. ಅಲ್ಲಿ ಪೂಜೆಯನ್ನು ಮಾಡುವಂತಹದ್ದು ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ. ಹಾಗಾಗಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯ ನಮ್ಮ ಹಿಂದೂಗಳದ್ದು. ಅವ್ರ್ಯಾರವರು? ಜೈನ ಸಮುದಾಯದವರು ನಮ್ಮ ಹಿಂದೂ ದೇವಾಲಯವನ್ನು ನೋಡ್ಕೊಳ್ಳೋದಕ್ಕೆ, ನಮ್ಮ ದೇವರನ್ನ ಪೂಜೆಯನ್ನ ಮಾಡೋದಕ್ಕೆ ಅವ್ರಿಗೂ ಹಿಂದೂಗಳಿಗೂ ಜೈನರಿಗೂ ಏನ್ ಸಂಬಂಧ? ನಮ್ಮ ದೇವಾಲಯವನ್ನು ನಮ್ಗೆ ವಾಪಸ್ ಕೊಟ್ಬಿಡಿ ಹಿಂದೂಗಳಿಗೆ, ನಾವು ಆ ದೇವಾಲಯವನ್ನು ನೋಡ್ಕೊಳ್ತೀವಿ, ನಾವು ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಈ ನಮ್ಮ ಹಿಂದೂಗಳನ್ನ ಯಾವ ರೀತಿಯಾಗಿ ಗೊತ್ತಾ ಮೂರ್ಖರನ್ನಾಗಿ ಮಾಡುವಂತಹದ್ದು ಇದೇ ರೀತಿಯಾಗಿನೇ. ಹಿಂದೂಗಳನ್ನ ಹಿಂದೂಗಳ ವಿರುದ್ಧವಾಗಿ ಎತ್ತಿಕಟ್ಟುವಂತಹ ಒಂದು ಹೊಸದಾದಂತಹ ರಣತಂತ್ರಗಳು ಇವೆಲ್ಲ. ಹೌದು, ಸರ್ಕಾರಿ ದಾಖಲೆಗಳಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯವನ್ನ ಜೈನ ಸಮುದಾಯಕ್ಕೆ ಸೇರಿರುವಂತಹ ದೇವಾಲಯ ಏನೇಳಿ ಜೈನ ಸಮುದಾಯಕ್ಕೆ ಸೇರಿರುವಂತಹ ದೇವಾಲಯ ಅಂತ ಗುರುತಿಸಲಾಗಿದೆ. ಜೈನ ಸಮುದಾಯಕ್ಕೆ ಸೇರಿರುವಂತಹ ದೇವಾಲಯ ಅಂತ ಗುರುತಿಸಿರೋದ್ರಿಂದನೇ ಇನ್ನೂ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯ ಬದುಕಿರೋದು, ಉಳಿದಿರೋದು. ಒಮ್ಮೆ ಏನಾದರೂ ಅಪ್ಪಿ ತಪ್ಪಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯವನ್ನ ಹಿಂದೂ ದೇವಾಲಯ ಅಂತ ಸರ್ಕಾರಿ ದಾಖಲೆಗಳಲ್ಲಿ ಗುರುತಿಸಿ ನೋಡ್ಲಿ, ಉಲ್ಲೇಖವನ್ನ ಮಾಡಿ ನೋಡ್ಲಿ ಅಧಿಕೃತವಾಗಿ. ನೆಕ್ಸ್ಟ್ ಏನಾಗುತ್ತೆ ಗೊತ್ತಾ? ನೆಕ್ಸ್ಟ್ ಡೇನೆ ಮುಜರಾಯಿ ಇಲಾಖೆ ಓಡೋಡಿ ಬರುತ್ತೆ. ಮುಜರಾಯಿ ಇಲಾಖೆ ಓಡೋಡಿ ಬಂದು ತನ್ನ ವಶಕ್ಕೆ ತೆಗೆದುಕೊಂಡು ಬಿಡುತ್ತೆ ನಮ್ಮ ಮಂಜುನಾಥ ಸ್ವಾಮಿ ದೇವಾಲಯವನ್ನ. ಈಗ ಏತಕ್ಕಾಗಿ ತೆಗೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ? ಈ ನಮ್ಮ ದೇಶದಲ್ಲಿ ಜೈನ ಸಮುದಾಯವನ್ನ ಅಲ್ಪಸಂಖ್ಯಾತರ ಪಟ್ಟಿಯಲ್ಲಿ ಗುರುತಿಸಲಾಗುತ್ತೆ. ಅಲ್ಪಸಂಖ್ಯಾತರ ಧಾರ್ಮಿಕ ಕ್ಷೇತ್ರಗಳನ್ನ ಅಷ್ಟು ಸುಲಭವಾಗಿ ಸರ್ಕಾರ ತನ್ನ ಒಡೆತನಕ್ಕೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯವನ್ನ ತನ್ನ ಒಡೆತನಕ್ಕೆ ತೆಗೆದುಕೊಳ್ಳೋದಕ್ಕೆ ಸರ್ಕಾರ ಆ ರೀತಿಯಾಗಿ ಈ ರೀತಿಯಾಗಿ ಎಲ್ಲಾ ಕಡೆಯಿಂದನೂ ಸಹ ಸರ್ಕಸ್ ಮಾಡ್ತಾ ಇದೆ. ಜೈನರು ಮತ್ತೆ ಹಿಂದೂಗಳ ನಡುವೆ ಯಾವುದೇ ರೀತಿಯಾದಂತಹ ತಿಕ್ಕಾಟವಿಲ್ವಲ್ಲ? ಯಾರಿಗಾರು ಇದೆಯಾ ತಿಕ್ಕಾಟ? ಏನಾದರೂ ಇದೆಯಾ? ನಮಗಂತೂ ಯಾವುದೇ ರೀತಿಯಾದಂತಹ ತಿಕ್ಕಾಟಗಳು ಜೈನರ ನಡುವೆ ಮತ್ತೆ ಹಿಂದೂಗಳ ನಡುವೆ ಯಾವುದೇ ರೀತಿಯಾದಂತಹ ತಿಕ್ಕಾಟ ಕಾಣಿಸ್ತಾ ಇಲ್ಲ. ಈಗ ಜೈನರು ಮತ್ತೆ ಹಿಂದೂಗಳ ನಡುವೆ ಎತ್ತಿ ಕಟ್ಟುವಂತಹದ್ದು ಇಷ್ಟು ವರ್ಷಗಳು ಏನ್ ನಡೀತಿತ್ತು? ಜೈನರು ಮತ್ತೆ ಬೌದ್ಧರ ನಡುವೆ ಎತ್ತಿ ಕಟ್ತಾ ಇದ್ರು. ಅದು ತುಂಬಾ ಚೆನ್ನಾಗಿ ದೊಡ್ಡದಾಗಿದೆ ಬಿಡಿ. ಈಗ ಜೈನರು ಮತ್ತೆ ಹಿಂದೂಗಳ ನಡುವೆ ಎತ್ತಿ ಕಟ್ತಾ ಇರುವಂತಹದ್ದು.
ಅಲ್ಲಿ ಧರ್ಮಸ್ಥಳದಲ್ಲಿ ಜೈನರು ಆಡಳಿತವನ್ನು ನೋಡ್ಕೊಳ್ತಾರೆ. ಶೈವ ಪರಂಪರೆಗೆ ಸೇರಿರುವಂತಹ ನಮ್ಮ ಭಗವಂತ ಶಿವ ನೆಲೆಸಿದನಲ್ಲಿ, ಮಂಜುನಾಥ ಸ್ವಾಮಿ ಇದ್ದಾನೆ. ನಮ್ಮ ವೈಷ್ಣವ ಪಂಥದ ಅನುಸಾರವಾಗಿ ಅಲ್ಲಿ ಪೂಜೆಯನ್ನ ಮಾಡಲಾಗುತ್ತೆ, ಅಂದ್ರೆ ಮಾಧ್ವರ ಪೂಜೆಯನ್ನ ಮಾಡ್ತಾರೆ. ಏನ್ ತೊಂದರೆ ಇದೆ? ಎಲ್ಲರೂ ಇದಾರಲ್ಲ ಅಲ್ಲೇನೆ, ಶೈವನೂ ಇದೆ, ವೈಷ್ಣವನೂ ಇದೆ, ಎಲ್ಲನೂ ಇದೆ. ನಾನು ಹೋಗ್ತೀನಿ ಮಂಜುನಾಥ ಸ್ವಾಮಿಗೆ, ನಾನು ಹೋಗುವುದಂತ ಹೆಚ್ಚಾಗಿ ನಾನು ಹೋಗುವಂತಹದ್ದು ತಿರುಪತಿಗೆ, ಆದ್ರೂ ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇರ್ತೀನಿ ವರ್ಷದಲ್ಲಿ ಎರಡು ಮೂರು ಬಾರಿ. ಯಾವುದೇ ರೀತಿಯಾದಂತಹ ನಮಗೆ ತೊಂದರೆ ಇಲ್ವಲ್ಲ. ತೊಂದರೆ ಯಾರು ಗೊತ್ತಾಗ್ತಾ ಇರುವಂತಹದ್ದು? ಯೋಚನೆಯನ್ನ ಮಾಡಿದಿರಾ? ಧರ್ಮಸ್ಥಳ ಏನಿದೆ ಆ ಕ್ಷೇತ್ರ, ಆ ಸುತ್ತಮುತ್ತ ಇರುವಂತಹ ಎಲ್ಲ ದೇವಾಲಯಗಳಿಗೂ ಒಂದು ಪವರ್ ಸೆಂಟರ್ ಇದ್ದ ಹಾಗೆ. ಆ ಸುತ್ತಮುತ್ತ ಏನೇನು ದೇವಾಲಯಗಳಿವೆ ಆ ದೇವಾಲಯ ಎಲ್ಲ ಉಸಿರಾಡ್ತಾ ಇರುವಂತಹದ್ದು ಈ ಧರ್ಮಸ್ಥಳ ಕ್ಷೇತ್ರದಿಂದಲೇ. ಸರ್ಕಾರ ಸಾಕ್ತಾ ಇಲ್ಲ, ಸರ್ಕಾರ ಕೊಡುವಂತಹ ದುಡ್ಡಿನಿಂದ ದೇವಾಲಯದಲ್ಲಿ ದೀಪ ಹಚ್ಚೋದಕ್ಕಾಗೋದಿಲ್ಲ, ಅಷ್ಟು ದೊಡ್ಡ ದೊಡ್ಡ ಅಮೌಂಟ್ ಅನ್ನ ಕೊಡುತ್ತೆ. ಈ ಸುತ್ತಮುತ್ತ ಇರುವಂತಹ ದೇವಾಲಯಗಳನ್ನ ಎಲ್ಲ ಪವರ್ ಸೆಂಟರ್ ಮಂಜುನಾಥ ಸ್ವಾಮಿ ದೇವಾಲಯ ಆಗಿರೋದ್ರಿಂದ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯವನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡ್ರೆ, ಒಮ್ಮೆ ಕಬ್ಜವನ್ನ ಮಾಡಿಬಿಟ್ರೆ ಆ ಸುತ್ತಮುತ್ತ ಎಷ್ಟು ದೇವಾಲಯಗಳಿದಾವೋ ಎಲ್ಲವನ್ನ ಕಂಟ್ರೋಲ್ ತೆಗೆದುಕೊಳ್ಬೋದು. ಯಾವ ರೀತಿಯಾಗಿ ಮತಾಂತರ ಮಾಡ್ಬೋದು ಆ ರೀತಿಯಾಗಿ ಮತಾಂತರವೆಲ್ಲ ಮಾಡ್ಬೋದು, ಬ್ರೈನ್ ವಾಶನ್ನೆಲ್ಲ ಮಾಡ್ಬೋದು. ಈ ಟ್ರಸ್ಟ್ಗೆ ಸೇರಿರುವಂತಹ ಸ್ಕೂಲು ಕಾಲೇಜ್ಗಳಿದಾವಲ್ಲ, ಆ ಕಾಲೇಜುಗಳು ಸ್ಕೂಲ್ಗಳನ್ನೆಲ್ಲ ತಮ್ಮ ಅಂಡರ್ಗೆ ತೆಗೆದುಕೊಳ್ಬೋದು, ತಮಗೆ ತೋಚಿದ ಹಾಗೆ ರೀತಿಯಾಗಿ ಮಾಡ್ಬೋದು, ಬೇಕಾದಂತಹ ರೀತಿಯಾಗೆಲ್ಲ ಮಾಡ್ಬೋದು. ಅವ್ರಿಗೆಲ್ಲ ತೊಂದರೆ ಆಗ್ತಾ ಇರುವಂತಹದ್ದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯ. ಹಾಗಾಗಿನೇ ಏನಾದ್ರೂ ಮಾಡಿ ಯಾವುದಾದ್ರೂ ಒಂದು ರೀತಿಯಿಂದ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯನ ತಮ್ಮ ಒಡೆತನಕ್ಕೆ ತೆಗೆದುಕೊಳ್ಬೇಕು ಅಂತ ತುಂಬಾ ತುಂಬಾ ವರ್ಷಗಳಿಂದ ತುಂಬಾ ತುಂಬಾ ಭಯಂಕರ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಅದು ಸಾಧ್ಯವಾಗ್ತಾ ಇಲ್ಲ. ಆದ್ರೆ ಇತ್ತೀಚೆಗೆ ಕೆಲವೊಂದಷ್ಟು ವಿಚಾರಗಳನ್ನು ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ತುಂಬಾ ತುಂಬಾ ದೊಡ್ಡದಾಗಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಅವರ ಜೊತೆಗೆ ಕೈ ಜೋಡಿಸಿರುವಂತಹದ್ದು ಆ ಸುತ್ತಮುತ್ತ ಇರುವಂತಹ ಅನ್ಯಮತೀಯರುಗಳು. ನೋಡಿ, ಆ ಸುತ್ತಮುತ್ತ ಎಲ್ಲ ಹಾಗೇನೆ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಬಸ್ನಲ್ಲಿ ಹಾಗೆ ಟ್ರಾವೆಲ್ ಮಾಡ್ಬೇಕಾದ್ರೆಲ್ಲ ಇತ್ತೀಚೆಗೆ ಪುಟ್ ಪುಟ್ಟದಾಗೆಲ್ಲ ತಲೆಗಳು ಎತ್ತುತ್ತಾ ಇದಾವೆ, ಒಂದಷ್ಟು ತಲೆಗಳೆಲ್ಲ ಸುಮ್ಮನೆ ಹಾಗೆ ನೋಡ್ತಾ ಇರಿ ಬೆಟ್ಟ ಗುಡ್ಡಗಳ ಮೇಲೆಲ್ಲ. ಅವುಗಳನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇದ್ದು ಧರ್ಮಸ್ಥಳ ಕ್ಷೇತ್ರನೇ. ಬಟ್ ಇತ್ತೀಚೆಗೆ ಏನೋ ಒಂದು ರೀತಿಯಾದಂತಹ ಸಮಥಿಂಗ್ ಚೇಂಜಸ್ ಕಾಣಿಸ್ತಾ ಇದೆ ಧರ್ಮಸ್ಥಳದ ಸುತ್ತಮುತ್ತ ಎಲ್ಲ. ದಯಮಾಡಿ ಹಿಂದೂಗಳು ಅರ್ಥವನ್ನ ಮಾಡ್ಕೊಳ್ಳಿ. ನಮ್ಮ ಧಾರ್ಮಿಕ ಕ್ಷೇತ್ರಗಳು ಬೇರೆ ವಿಚಾರಗಳನ್ನ ಬಿಡಾಕ್ಬಿಡ್ರಿ. ಅಲ್ಲೇನೋ ಅದಾಗಿತ್ತಂತೆ, ಇದಾಗಿತ್ತಂತೆ, ಆ ಕೇಸಂತೆ, ಅವ್ರು ಯಾರ್ಯಾರೋ ಅವ್ನು ಯಾರೋ ಬಂದು ಹೇಳ್ತಾನೆ ಏನಂತ, ಮುಜರಾಯಿ ಇಲಾಖೆಗೆ ಯಾಕೆ ತೆಗೆದುಕೊಂಡಿಲ್ಲ ಅಂತ ಅಂದ್ಬಿಟ್ಟು. ಅವನ ಅಪ್ಪನ ಅದು ಅದು ದೇವಸ್ಥಾನ, ಇವನ ಧಾರ್ಮಿಕ ಕ್ಷೇತ್ರಗಳನ್ನ ಮುಜರಾಯಿ ಇಲಾಖೆ ಕೊಟ್ಬಿಡ್ಲಿ, ಕೊಡಕ್ಕಾಗುತ್ತಾ? ಕೊಡೋದಿಲ್ಲ ತಾನೆ. ಅಂತ ವ್ಯಕ್ತಿಗಳ ಜೊತೆಗೆ ಇವ್ರುಗಳು ಕೈ ಜೋಡಿಸ್ಕೊಂಡು ಅವ್ರ ಜೊತೆ ತಕ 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 ಅಂತ ಕುಣಿತಿರ್ತಾರೆ. ಸತ್ಯಗಳು ಏನಿದೆಯೋ ಆ ಸುತ್ತಮುತ್ತ ಏನೇನು ನಡೆದಿದೆ ಅದು ಹೊರಗಡೆ ಬರುತ್ತೆ. ಕ್ಷೇತ್ರಕ್ಕೂ ಆ ವಿಚಾರಗಳಿಗೂ ಏನು ಸಂಬಂಧ? ಇವತ್ತು ನಾವಿರ್ತೀವಿ, ನೀವಿರ್ತೀವಿ, ನಾಳೆ ಯಾವನ್ ಸತ್ತೋಗ್ಬಿಡ್ತಾನೋ ಯಾವನ್ ಬದುಕಿರ್ತಾನೋ, ಆ ಕ್ಷೇತ್ರ ಮಾತ್ರ ಇದ್ದೇ ಇರುತ್ತೆ ತಾನೆ. ಇಂತಹ ವಿಚಾರಗಳನ್ನ ಸರಿಯಾಗಿ ಅರ್ಥವನ್ನ ಮಾಡಿಕೊಂಡು ಒಂದು ಸ್ವಲ್ಪ ಬುದ್ಧಿಯನ್ನು ಉಪಯೋಗಿಸಿ. ಏನ್ ನಡೀತಾ ಇದೆ ಸುತ್ತಮುತ್ತ ದೇಶದಲ್ಲೆಲ್ಲ, ಏನ್ ನಡೀತಾ ಇದೆ, ಯಾವ ರೀತಿಯಾಗಿ ಹಣ ಬರ್ತಾ ಇದೆ, ಎಲ್ಲಿಂದ ಬರ್ತಿದೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬಿಡ್ತೀನಪ್ಪ, ಒಂದೆರಡು ದಿನ ಕೆಲಸ ಬಿಟ್ಬಿಟ್ಟು ಹೋಗಿ ಧರಣಿನ ಮಾಡ್ಬಿಡಿ, ಹೋಗ್ತೀರಾ? ಮಾಡ್ತೀರಾ? ಮಾಡೋದಿಲ್ಲ. ಅದೇಗೆ ಅದು ವರ್ಷ ವರ್ಷಗಳಿಂದ ಧರಣಿಗಳನ್ನ ಮಾಡ್ತಿದ್ದಾರೆ, ಹೋರಾಟಗಳನ್ನ ಮಾಡ್ತಾ ಇದ್ದಾರೆ, ದುಡ್ಡು ಎಲ್ಲಿಂದ ಬರ್ತಿದೆ ಹಾಗಾದ್ರೆ? ಪ್ರಶ್ನೆಯನ್ನ ಮಾಡ್ಕೊಳ್ಳಿ ನೀವೇನೆ. ಕೆಲಸ ಕಾರ್ಯ ಬಿಟ್ಬಿಟ್ಟು ಯಾವನಾರು ಹೋರಾಟಕ್ಕೆ ಹೋಗ್ತಾನೇನ್ರಿ? ಯಾವನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ, ನೀವುಗಳು ಹೋಗೋದಿಲ್ಲ. ಮನೆಯಲ್ಲಿ ಆರಾಮಾಗಿ ಕೂತ್ಕೊಳ್ತಾರೆ. ಸುಮ್ಮನೆ ವಿಚಾರಗಳನ್ನ ಸರಿಯಾಗಿ ತಿಳ್ಕೊಳ್ಳಿ. ಹಿಂದೂಗಳು ಮೂರ್ಖರಾಗಬೇಡಿ.
ಜೈನ ಮತ್ತು ಹಿಂದೂ ಈ ರೀತಿಯಾಗಿ ಒಡೆದು ಆಳುವಂತಹ ಒಂದು ಹೊಸ ಹೊಸಾದಂತಹ ತಂತ್ರವನ್ನು ಈಗ ಹೂಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲೇ ನಿಮಗೆ ಎಲ್ಲರಿಗೂ ಅದು ಗೊತ್ತಾಗುತ್ತೆ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.